ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಆಷಾಢ ಮಾಸದಲ್ಲಿ ಮಾಡ್ತಕ್ಕಂತಹ ಶುಕ್ರವಾರ ಲಕ್ಷ್ಮೀ ಪೂಜೆಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ವಿಶೇಷವಾದಂತಹ ಲಕ್ಷ್ಮೀ ಪೂಜೆ. ಹೋದ ವರ್ಷವೂ ನಿಮಗೆ ಹೇಳಿದ್ದೆ, ತುಂಬ ಜನ ಮಾಡ್ಕೊಂಡಿದ್ದೀರಾ, ಎಲ್ರಿಗೂ ಒಳ್ಳೆಯದಾಗಿದೆ. ಹಾಗಾಗಿ ಈ ವರ್ಷವೂ ಮತ್ತೆ ನಿಮಗೆ ಪೂಜೆಯ ಬಗ್ಗೆ ವಿವರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿರಿ ಸ್ನೇಹಿತರೆ, ಈ ಸಲ ಆಷಾಢ ಲಕ್ಷ್ಮೀ ಪೂಜೆಯನ್ನು ಇಪ್ಪತ್ತೇಳನೇ ತಾರೀಕು ಶುಕ್ರವಾರ ಪುನರ್ವಸು ನಕ್ಷತ್ರ, ವ್ಯಾಘಾತ ಯೋಗ, ಕೌಲವಕರಣದಲ್ಲಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಪ್ರತಿ ಬಾರಿ ಹೇಗೆ ನಾವು ನಾಲ್ಕು ಶುಕ್ರವಾರಗಳನ್ನು ಆಚರಣೆಯನ್ನು ಮಾಡ್ತಾ ಇದ್ವೋ ಅದೇ ಪ್ರಕಾರವಾಗಿ ಈ ಬಾರಿ ಸಹ ಜೂನ್ ಇಪ್ಪತ್ತೇಳನೇ ತಾರೀಕು ನಾವು ಶುಕ್ರವಾರ ಪೂಜೆಯನ್ನು ಶುರು ಮಾಡ್ತಾ ಇದ್ದೀವಿ. ಮತ್ತು ಜುಲೈ ನಾಲ್ಕನೇ ತಾರೀಕು ಮತ್ತು ಹನ್ನೊಂದನೇ ತಾರೀಕು ಹಾಗೆಯೇ ಹದಿನೆಂಟನೇ ತಾರೀಕು ಕೊನೆಯದಾಗಿ ನಾಲ್ಕು ಪೂಜೆಗಳನ್ನು ನಾವು ಈ ಬಾರಿಯೂ ಸಹ ಮಾಡ್ತೀವಿ ಸ್ನೇಹಿತರೆ. ಈ ಆಷಾಢ ಶುಕ್ರವಾರದ ಪೂಜೆಯನ್ನು ಮಾಡೋದ್ರಿಂದ ಧನ ಧಾನ್ಯ ಸಂಪತ್ತು ಅಭಿವೃದ್ಧಿ ಆಗುತ್ತೆ. ಹಾಗೆಯೇ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಪೂರೈಸ್ತಾಳೆ. ಹಾಗೆ ಮನೆಯಲ್ಲಿರ್ತಕ್ಕಂಥ ದಾರಿದ್ರ್ಯವನ್ನು ದೂರ ಮಾಡುವಂತಹ ಲಕ್ಷ್ಮೀದೇವಿ ಪೂಜೆ ಈ ಒಂದು ಆಷಾಢ ಮಾಸದಲ್ಲಿ ಮಾಡ್ತಕ್ಕಂಥದ್ದು. ಈ ಶುಕ್ರವಾರನೂ ನಾವು ಲಕ್ಷ್ಮೀದೇವಿ ಪೂಜೆಯನ್ನು ತಪ್ಪದೇ ಮಾಡ್ತೀವಿ. ವಿಶೇಷವಾದ ದಿನಗಳಲ್ಲಿ ವಿಶೇಷವಾಗಿ ನಾವು ಕಳಸ ಸ್ಥಾಪನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡೋದೇ ತುಂಬ ವಿಶೇಷತೆ. ಈ ಬಾರಿ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ನಿಮಗೆ ತಿಳಿಸ್ಕೊಡ್ತೀನಂತೆ, ಅದೇ ಪ್ರಕಾರವಾಗಿ ಮಾಡ್ಕೊಳ್ರಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ತುಂಬ ಶ್ರೇಷ್ಠ ಸ್ನೇಹಿತರೆ. ನಮಗೆ ಆಗೋದೇ ಇಲ್ಲ ಅಂತ ಹೇಳೋರು ಮಾತ್ರ ಹತ್ತು ಗಂಟೆ ಒಳಗೇ ನೀವು ಯಾವಾಗಲಾದರೂ ಪೂಜೆ ಮಾಡ್ಕೋಬೋದು. ಸಂಜೆ ಪೂಜೆ ಮಾಡ್ಬೋದಾ ಅಂತ ನೀವು ಕೇಳ್ಬೋದು. ಸಂಜೆ ಪೂಜೆ ಮಾಡೋದಾದರೆ ಊಟ ಮಾಡಿಬಿಟ್ಟು ಕಳಸವನ್ನು ಕೂಡಿಸೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಸುಮ್ಮನೆ ಫೋಟೋ ಪೂಜೆಯನ್ನು ಸಂಜೆ ಮಾಡ್ಕೋಬೋದು. ಇಲ್ಲ ನಾವು ಕಳಸ ಸ್ಥಾಪನೆಯನ್ನು ಮಾಡ್ತೀವಿ ಅಂತಂದರೆ ಬೆಳಗ್ಗೆನೇ ನೀವು ಕಳಸ ಸ್ಥಾಪನೆಯನ್ನು ಮಾಡಿಕೊಂಡು ಪೂಜೆ ಮಾಡಬೇಕಾಗುತ್ತೆ. ಆಮೇಲೆ ಊಟ ಮಾಡಿದ್ರೆ ನಡೆಯುತ್ತೆ ಸ್ನೇಹಿತರೆ. ಊಟ ಮಾಡಿದ್ಮೇಲೆ ಕಳಸ ಕೂಡಿಸೋ ಹಾಗಿಲ್ಲ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಪೂಜೆ ಹೆಚ್ಚಿನ ಫಲವನ್ನು ನಮಗೆ ಕೊಡುತ್ತೆ. ಆದಷ್ಟು ಎಲ್ಲರೂ ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿರಿ ಅಂತ ಹೇಳ್ತೀನಿ. ಬೆಳಗಿನ ಜಾವ ಐದು ಗಂಟೆಯಿಂದ ಆರೂವರೆ ಒಳಗೆ ನೀವು ಪೂಜೆಯನ್ನು ಮಾಡ್ಕೋಬೋದು. ಈಗ ಬನ್ನಿ, ಶಾಸ್ತ್ರೋಕ್ತವಾಗಿ ಕಳಸ ಹೇಗೆ ಸ್ಥಾಪನೆ ಮಾಡ್ಕೋಬೇಕು, ಸಂಕಲ್ಪ ಹೇಗೆ ಮಾಡ್ಕೋಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ದೇವರ ಕಟ್ಟೆ ಮೇಲೆ ಅಥವಾ ಎಲ್ಲಿ ಸ್ಥಳ ಇದೆಯೋ ಅಲ್ಲಿ ಚೆನ್ನಾಗಿ ಒರೆಸ್ಕೊಂಡು ರಂಗವಲ್ಲಿಯನ್ನು ಹಾಕ್ಕೊಂಡು ಅದರ ಮೇಲ್ಗಡೆ ಒಂದು ಮಣೆಯನ್ನು ಇಟ್ಟು ಮಣೆಯ ಮೇಲೂ ಸಹ ರಂಗವಲ್ಲಿಯನ್ನು ಹಾಕಬೇಕು.
ನೋಡಿರಿ, ನಿಮಗೆ ಸ್ಥಳ ಇದ್ದರೆ ದೇವ್ರ ಕಟ್ಟೆ ಮೇಲೆ ಮಾಡ್ಕೊಳ್ರಿ. ಸ್ಥಳ ಇಲ್ಲ ಅಂತಂದರೆ ನಿಮ್ಗೆ ಎಲ್ಲಿ ಜಾಗ ಅನುಕೂಲವಿದೆಯೋ ಅಲ್ಲಿ ನೀವು ಲಕ್ಷ್ಮೀ ದೇವಿಯನ್ನು ಕೂಡಿಸ್ಕೋಬೋದು. ನೋಡಿರಿ, ಈ ಥರ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಬೇಕು. ಮತ್ತು ನಿಮ್ಮ ಮನೆಯಲ್ಲಿ ಫೋಟೋ ಇದ್ದರೆ ಫೋಟೋ ಇಟ್ಕೊಂಡು ಗೆಜ್ಜೆ ವಸ್ತ್ರವನ್ನು ಏರಿಸ್ಬೋದು. ಮತ್ತು ಈಗ ಕಳಸ ಸ್ಥಾಪನೆಗೆ ಒಂದು ತಂಬಿಗೆಯಲ್ಲಿ ನೀರನ್ನು ತಗೋಬೇಕು. ಬೆಳ್ಳಿ ಅಥವಾ ತಾಮ್ರ ಯಾವುದಾದ್ರೂ ಪರವಾಗಿಲ್ಲ. ಅದಕ್ಕೆ ಕಂಕಣವನ್ನು ಕಟ್ಕೋಬೇಕು. ಮಾಂಗಲ್ಯ ಇದ್ದರೆ ಮಾಂಗಲ್ಯ ಕಟ್ಕೋಬೇಕು, ಮಾಂಗಲ್ಯ ಇಲ್ಲ ಅಂದರೆ ಕಂಕಣವನ್ನು ಅರಿಶಿನ ಬೇರನ್ನು ಕಟ್ಟೋದು. ಈಗ ತಂಬಿಗೆಯಲ್ಲಿ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಕಾಳನ್ನು ಹಾಕಿ ಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡ್ಕೋಬೇಕು. ಆಮೇಲೆ ಒಂದು ಬಟ್ಲಡಿಕೆ ಒಂದು ರೂಪಾಯಿ ಕಾಯಿನ್ ಹಾಕಬೇಕು. ಆಮೇಲೆ ಹೂವನ್ನು ಹಾಕಬೇಕು. ಆಮೇಲೆ ನಿಮ್ಮ ಮನೆಯಲ್ಲಿ ಕಾಲುಂಗುರ ಅಥವಾ ಪಿಲ್ಲೆ ಇದ್ದರೆ ಹಾಕ್ರಿ, ಇಲ್ಲ ಅಂದರೂ ಪರವಾಗಿಲ್ಲ ಸ್ನೇಹಿತರೆ. ಈಗ ನಾಲ್ಕು ಅಥವಾ ಐದು ವೀಳ್ಯದೆಲೆಯನ್ನು ಕಳಸದಲ್ಲಿ ಇಡಬೇಕು. ಆಮೇಲೆ ತೆಂಗಿನಕಾಯನ್ನು ಇಡಬೇಕು. ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟು ಲಕ್ಷ್ಮಿಯನ್ನು ಸ್ವಾಗತ ಮಾಡಬೇಕು. ಈಗ ಕಳಸ ಸ್ಥಾಪನೆ ಆಯಿತು. ಅಕ್ಕಿಯ ಮೇಲೆ ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಕಾಳನ್ನು ಹಾಕಿ ಕಳಸವನ್ನು ಈ ರೀತಿಯಾಗಿ ಕೂಡಿಸ್ಕೋಬೇಕು. ಈಗ ಲಕ್ಷ್ಮೀ ದೇವಿಯನ್ನು ಕೂಡಿಸ್ಕೊಂಡು ಅಲಂಕಾರವನ್ನು ಮಾಡ್ಕೋಬೇಕು. ಗೆಜ್ಜೆ ವಸ್ತ್ರ, ಹೂವು ಇಸ್ಕೊಳ್ರಿ. ಮುಖವಾಡ ಇದ್ದರೆ ಈ ಥರ ಇಡ್ರಿ, ಮುಖವಾಡ ಇಲ್ಲ ಅಂದರೆ ಹೀಗೆ ಪೂಜೆಯನ್ನು ಮಾಡ್ಕೋಬೋದು. ಮೊದಲಿಗೆ ಸಂಕಲ್ಪ ಹೇಳ್ಕೊಡ್ತೀನಿ. ಕೈಯಲ್ಲಿ ಮಂತ್ರಾಕ್ಷತೆ ಹೂವನ್ನು ಇಟ್ಕೊಂಡು ಸಂಕಲ್ಪವನ್ನು ಹೇಳ್ಕೋಬೇಕು. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವಿಶ್ವಾವಸುನಾಮ ಸಂವತ್ಸರ ಉತ್ತರಾಯಣ ಗ್ರೀಷ್ಮ ಋತು ಆಷಾಢಮಾಸ ಶುಕ್ಲಪಕ್ಷ ದ್ವಿತೀಯಾತಿಥೌ ಭೃಗುವಾಸರ ಪುನರ್ವಸು ನಕ್ಷತ್ರ ವ್ಯಾಘಾತಯೋಗ ಕೌಲವಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಮಮ ಅಂತ ಹೇಳ್ಕೊಂಡು ನಿಮ್ಮ ಹೆಸರು, ನಕ್ಷತ್ರ, ಗೋತ್ರ ಗೊತ್ತಿದ್ರೆ ಹೇಳ್ಕೊಳ್ರಿ. ಶ್ರೀ ವಿಷ್ಣು ಪ್ರೇರಣ್ಯ ವಿಷ್ಣು ಪ್ರೀತ್ಯರ್ಥಂ ಯಾವಜ್ಜೀವನ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಪುತ್ರ ಪೌತ್ರಾಭಿವೃದ್ಧ್ಯರ್ಥಂ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ ಸಕಲ ದುರಿತೋಪಶಾಂತಿದ್ವಾರ ಸಮಸ್ತ ಮಂಗಳವ್ಯಾಪ್ತ್ಯರ್ಥಂ ಶ್ರೀ ಆಷಾಢ ಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ಯಾವತ್ಶಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂತ ಹೇಳಿಬಿಟ್ಟು ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ಈಗ ಕಳಸಕ್ಕೆ ಒಂದು ನೀರನ್ನು ಸಿದ್ಧತೆ ಮಾಡ್ಕೊಳ್ಳೋಣ. ಒಂದು ಲೋಟದಲ್ಲಿ, ಪಾತ್ರೆಯಲ್ಲಿ ಅಥವಾ ಕಳಸದಲ್ಲಿ ಒಂದು ತಂಬಿಗೆಯಲ್ಲಿ ನೀರನ್ನು ತುಂಬಿ ಇಟ್ಕೋಬೇಕು. ಈ ನೀರಿಗೆ ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಕಾಳನ್ನು ಹಾಕಬೇಕು.
ಆಮೇಲೆ ಒಂದು ಹೂವನ್ನು ಹಾಕಬೇಕು. ಈಗ ಕಳಸವನ್ನು ಕೈಯಿಂದ ಮುಚ್ಚಿಬಿಟ್ಟು ಗಂಗೆ ಚಮನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಗಂಗೆಯನ್ನು ಆವಾಹನೆ ಮಾಡ್ಕೋಬೇಕು. ಈ ಕಳಸದ ನೀರನ್ನು ಪೂಜೆಗಾಗಿ ಬಳಸಬೇಕು, ಬೇರೆ ನೀರನ್ನೆಲ್ಲ ಇದೇ ನೀರನ್ನೇ ಬಳಸಬೇಕು. ಮೊದಲಿಗೆ ಆ ಹೂವನ್ನು ನೀರಿನಲ್ಲಿ ಅದ್ಬಿಟ್ಟು ಎಲ್ಲ ಕಡೆ ಪ್ರೋಕ್ಷಣೆಯನ್ನು ಮಾಡ್ಕೋಬೇಕು. ನೀವು ಇಟ್ಕೊಂಡಿರ್ತಕ್ಕಂಥ ಪೂಜಾ ಸಾಮಗ್ರಿಗಳು ಮತ್ತು ಕಳಸದ ಮೇಲೆ ಎಲ್ಲದರ ಮೇಲೆ ಪ್ರೋಕ್ಷಣೆ ಮಾಡಿ ನೀವು ಸಹ ತಲೆಗೆ ಪ್ರೋಕ್ಷಣೆಯನ್ನು ಮಾಡ್ಕೋಬೇಕು. ಆಮೇಲೆ ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಬೇಕು. ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜೆನ ಅಂಚ ಕರಿಷ್ಯೆ ಅಂತ ಹೇಳಿ ಒಂದು ಅಡಿಕೆ ಬೆಟ್ಟನೋ ಅಥವಾ ಗಣಪತಿಯ ಮೂರ್ತಿ ಇದ್ದರೆ ಇಟ್ಕೊಂಡು ಗಣಪತಿಗೆ ಪೂಜೆಯನ್ನು ಮಾಡಿಬಿಟ್ಟು ಗೆಜ್ಜೆ ವಸ್ತ್ರ ಇಪ್ಪತ್ತೊಂದು ಗೆಜ್ಜೆ ವಸ್ತ್ರ ಏರಿಸಿ ಒಂದಿಷ್ಟು ಬೆಲ್ಲನೋ ಕೊಬ್ಬರಿ ಬೆಲ್ಲನೋ ಬಾಳೆಹಣ್ಣು ಯಾವುದಾದ್ರೂ ನೈವೇದ್ಯ ಮಾಡಿ ಮಂಗಳಾರತಿಯನ್ನು ಮಾಡಿ ಗಣಪತಿಯ ಪೂಜೆ ಮುಗಿಸ್ಕೊಂಡ್ಮೇಲೆ ಲಕ್ಷ್ಮೀದೇವಿ ಪೂಜೆಯನ್ನು ಮಾಡ್ಕೋಬೇಕು. ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕ ಪೂಜಿತೆ ಭಕ್ತಾಭಿಷ್ಟಪ್ರದೇ ದೇವಿ ಸುಪ್ರೀತಾ ಭವ ಸರ್ವದಾ ಅಂತ ಹೇಳಿ ಲಕ್ಷ್ಮೀದೇವಿಗೆ ಪೂಜೆಯನ್ನು ಶುರು ಮಾಡಬೇಕು. ಮೊದಲನೇದಾಗಿ ಲಕ್ಷ್ಮೀದೇವಿಯನ್ನು ಆವಾಹನೆಯನ್ನು ಮಾಡ್ಕೋಬೇಕು. ಶ್ರೀ ಆಷಾಢ ಮಹಾಲಕ್ಷ್ಮೀ ದೇವತಾಯೈ ನಮಃ ಆವಾಹನಂ ಸಮರ್ಪಯಾಮಿ ಅಂತ ಹೇಳಿ ಆವಾಹನೆ ಮಾಡ್ಕೋಬೇಕು. ಮಂತ್ರಾಕ್ಷತೆ ಕಾಳನ್ನು ಹಾಕಿ ಆಮೇಲೆ ಶ್ರೀ ಆಷಾಢ ಮಹಾಲಕ್ಷ್ಮೀ ದೇವಿಯೈ ನಮಃ ಆಸನಂ ಸಮರ್ಪಯಾಮಿ ಅಂತ ಆಸನವನ್ನು ಕೊಡಬೇಕು. ಶ್ರೀ ಮಹಾಲಕ್ಷ್ಮೀ ದೇವಿಯೈ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಕಳಸದ ನೀರನ್ನು ಇಟ್ಕೊಂಡಿದ್ವಲ್ಲ ಮುಂಚೆ, ಆ ನೀರಿನಲ್ಲಿ ಒಂದು ಉದ್ದರಣೆ ನೀರನ್ನು ಲಕ್ಷ್ಮೀದೇವಿಗೆ ತೋರಿಸಿ ಒಂದು ಪಾತ್ರೆಗೆ ಬಿಡಬೇಕು. ಶ್ರೀ ಮಹಾಲಕ್ಷ್ಮೀ ದೇವೇ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಒಂದು ಉದ್ದರಣೆ ನೀರನ್ನು ಕೊಡಬೇಕು, ಒಂದು ಪಾತ್ರೆಗೆ ಬಿಡಬೇಕು. ನೆಕ್ಸ್ಟು ಶ್ರೀ ಮಹಾಲಕ್ಷ್ಮೀ ದೇವೇ ನಮಃ ಆಚಮನಂ ಸಮರ್ಪಯಾಮಿ ಅಂತ ಹೇಳಿ ಮೂರು ಉದ್ದರಣೆ ನೀರನ್ನು ಲಕ್ಷ್ಮೀ ದೇವಿಗೆ ತೋರಿಸಿ ಒಂದು ಪಾತ್ರೆಗೆ ಬಿಡಬೇಕು. ಆಮೇಲೆ ನೀವು ಪಂಚಾಮೃತ ಅಭಿಷೇಕವನ್ನು ಮಾಡ್ತೀನಿ ಅಂತಂದರೆ ಬಾಳೆಹಣ್ಣು, ಜೇನುತುಪ್ಪ ಎಲ್ಲವನ್ನು ಇಟ್ಕೊಂಡು ಅದರಲ್ಲಿ ನೀವು ಹೂವನ್ನು ಅದ್ಬಿಟ್ಟು ಪ್ರೋಕ್ಷಣೆಯನ್ನು ಮಾಡಿ ಪಂಚಾಮೃತವನ್ನು ಮಾಡ್ಕೋಬೋದು. ಇಲ್ಲಾಂದರೂ ಪರವಾಗಿಲ್ಲ, ಮಂತ್ರಾಕ್ಷತೆಯನ್ನು ಹಾಕಿ ಲಕ್ಷ್ಮೀ ದೇವಿಗೆ ನಮಸ್ಕಾರವನ್ನು ಮಾಡ್ಕೋಬೇಕು. ಆಮೇಲೆ ಶುದ್ಧೋದಕ ಸ್ನಾನವನ್ನು ಮಾಡಬೇಕು. ಶ್ರೀ ಮಹಾಲಕ್ಷ್ಮೀ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಶುದ್ಧೋದಕವನ್ನು ಒಂದು ಉದ್ದರಣೆ ನೀರಲ್ಲಿ ಹೂವನ್ನು ಅದ್ಬಿಟ್ಟು ಪ್ರೋಕ್ಷಣೆಯನ್ನು ಮಾಡೋದು. ಇನ್ನು ಶ್ರೀ ಮಹಾಲಕ್ಷ್ಮೀ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ಗೆಜ್ಜೆ ವಸ್ತ್ರ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಮುಂಚೆ ಏರಿಸಿದರೆ ಅಕ್ಷತೆ ಕಾಳನ್ನು ಹಾಕಿದ್ರೆ ಸಾಕು. ಶ್ರೀ ಮಹಾಲಕ್ಷ್ಮೀ ನಮಃ ಆಭರಣಾನಿ ಸಮರ್ಪಯಾಮಿ, ಏನಾದರೂ ಆಭರಣಗಳಿದ್ರೆ ಹಾಕ್ಬೋದು, ಇಲ್ಲಾಂದರೆ ಹೂವನ್ನು ಏರಿಸಿ ಅಲಂಕಾರವನ್ನು ಮಾಡಬೇಕು. ಶ್ರೀ ಮಹಾಲಕ್ಷ್ಮೀ ನಮಃ ಗಂಧಂ ಸಮರ್ಪಯಾಮಿ ಅಂತ ಗಂಧವನ್ನು ಏರಿಸಬೇಕು.
ಶ್ರೀ ಮಹಾಲಕ್ಷ್ಮೀ ನಮಃ ಅಕ್ಷತಾನ್ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಏರಿಸಬೇಕು. ಆಮೇಲೆ ಶ್ರೀ ಮಹಾಲಕ್ಷ್ಮೀ ನಮಃ ಹರಿದ್ರ ಕುಂಕುಮ ಸಿಂಧೂರ ಚೂರ್ಣಾನಿ ಸಮರ್ಪಯಾಮಿ ಅಂತ ಹೇಳಿ ಹರಿದ್ರ ಕುಂಕುಮವನ್ನು ಏರಿಸಬೇಕು. ಅರಿಶಿನ ಕುಂಕುಮ ಏರಿಸ್ತಾ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಹೇಳಿ ಅರಿಶಿನ ಕುಂಕುಮವನ್ನು ಲಕ್ಷ್ಮೀದೇವಿಗೆ ಏರಿಸಬೇಕು. ಆಮೇಲೆ ಪುಷ್ಪಮಾಲೆಯನ್ನು ಹಾಕಬೇಕು. ಆಮೇಲೆ ಧೂಪವನ್ನು ಮಾಡಬೇಕು. ಆಮೇಲೆ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ನೀವು ನಂತರದಲ್ಲಿ ಲಕ್ಷ್ಮೀದೇವಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಅಷ್ಟೋತ್ತರ ಪುಷ್ಪಾರ್ಚನೆ ಮಾಡ್ಕೋಬೋದು ಅಥವಾ ಕುಂಕುಮಾರ್ಚನೆಯನ್ನು ಸಹ ಒಂದು ಪ ಪ್ಲೇಟಲ್ಲಿ ಮಾಡ್ಕೋಬೋದು. ಇದಿಷ್ಟು ಆದಮೇಲೆ ಲಕ್ಷ್ಮೀದೇವಿಗೆ ನೈವೇದ್ಯವನ್ನು ಮಾಡಬೇಕು. ನೀವು ಅಡುಗೆ ನೈವೇದ್ಯನಾದರೂ ಮಾಡ್ಬೋದು, ಇಲ್ಲ ಹುರ್ಗಡ್ಲೆ, ಸಕ್ಕರೆ, ಆಮೇಲೆ ಹಣ್ಣು, ಕಾಯಿ, ಪಾಯಸ ಸಹ ಮಾಡಿ ಲಕ್ಷ್ಮೀದೇವಿಗೆ ನೈವೇದ್ಯವನ್ನು ಮಾಡ್ಬೋದು. ಕೊನೆಯದಾಗಿ ಉಡಿಯನ್ನು ತುಂಬಬೇಕು. ಅಕ್ಕಿ, ಅಡಿಕೆ, ಅರಿಶಿನ ಬೇರು, ಬಳೆ, ಬಿಚ್ಚೋಲೆ, ಬ್ಲೌಸ್ ಪೀಸು ಎಲ್ಲ ಇಟ್ಬಿಟ್ಟು ಲಕ್ಷ್ಮೀದೇವಿಗೆ ಉಡಿಯನ್ನು ತುಂಬಬೇಕು. ಮತ್ತು ಹಣ್ಣು ಸಹ ಉಡಿಯನ್ನು ತುಂಬಬೋದು. ಇದಿಷ್ಟಾದಮೇಲೆ ಕೊನೆಯದಾಗಿ ನೀವು ಆರತಿಯನ್ನು ಮಾಡಿ ವರವನ್ನು ಬೇಡ್ಕೋಬೇಕು. ಲಕ್ಷ್ಮೀ ಕ್ಷೀರ ಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತ ದೇವನಿತಾಂ ಲೋಕೈಕ ದೀಪಾಂಕುರಂ ಶ್ರೀಮನ್ಮಂದಕಟಾಕ್ಷಲಬ್ಧ ವಿಭತ್ ಬ್ರಹ್ಮೇಂದ್ರ ಗಂಗಾಧರ ತೋಂ ತ್ರೈಲೋಕ್ಯ ಕುಟುಂಬಿನೀಂ ವಂದೇಂ ಸರಸಜಾ ಮುಕುಂದ ಪ್ರಿಯೆ ಅಂತ ಹೇಳಿಕೊಂಡು ಲಕ್ಷ್ಮೀದೇವಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಲಕ್ಷ್ಮೀದೇವಿ ಪೂಜೆಯನ್ನು ಮುಗಿಸ್ಕೋಬೇಕು. ಸಂಜೆ ದೀಪ ಹಚ್ಚಿಟ್ಟು ಮತ್ತೆ ಪುನಃ ಆರತಿಯನ್ನು ಒಂದು ಸಲ ಮಾಡಿಕೊಂಡು ಕನಕಧಾರಾ ಸ್ತೋತ್ರವನ್ನು ತಪ್ಪದೇ ಹೇಳ್ಕೊಳ್ರಿ. ಹೊಸ್ತಿಲಿಗೂ ಸಹ ಹೊಸ್ತಿಲು ಪೂಜೆಯನ್ನು ಮಾಡಿಕೊಂಡು ಹೊಸ್ತಿಲಿಗೂ ಸಹ ದೀಪಗಳನ್ನು ಹಚ್ಚಿಡ್ರಿ. ಇದಿಷ್ಟು ಶುಕ್ರವಾರ ಪೂಜೆಯನ್ನು ನೀವು ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಎಲ್ಲ ಕಷ್ಟಗಳು ದೂರ ಆಗುತ್ತೆ, ಲಕ್ಷ್ಮೀದೇವಿಯ ಅನುಗ್ರಹ ನಿಮಗೆ ಲಭಿಸುತ್ತೆ, ಮತ್ತು ದಾರಿದ್ರ್ಯ ಕಡಿಮೆ ಆಗುತ್ತೆ, ಧನ ಧಾನ್ಯ ಸಂಪತ್ತನ್ನು ಕೊಟ್ಟು ಕಾಪಾಡ್ತಾಳೆ ಲಕ್ಷ್ಮೀದೇವಿ. ಮತ್ತು ಶನಿವಾರದ ದಿವಸ ಬೆಳಗ್ಗೆ ಲಕ್ಷ್ಮೀದೇವಿಗೆ ದೀಪವನ್ನು ಹಚ್ಚಿಟ್ಟು ಮತ್ತು ಏನಾದರೂ ನೈವೇದ್ಯವನ್ನು ಮಾಡಿ, ಹಾಲು ಸಕ್ಕರೆ ಏನಾದರೂ ಮಾಡ್ಬೋದು. ನೈವೇದ್ಯ ಮಾಡಿ ಲಕ್ಷ್ಮೀದೇವಿಗೆ ಆರತಿಯನ್ನು ಮಾಡಿ ಕಳಸವನ್ನು ಬಗಲಿಗೆ ಅಂದರೆ ಬಲಗಡೆ ತಿರುಗಿಸಿ ಕದಲಿಸ್ಕೊಂಡು ಕಳಸವನ್ನು ವಿಸರ್ಜನೆಯನ್ನು ಮಾಡ್ಕೊಳ್ಳೋದು. ಇದಿಷ್ಟು ಸಿಂಪಲ್ಲಾಗಿ ಲಕ್ಷ್ಮೀದೇವಿ ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆಲ್ಲ ತೋರಿಸ್ಕೊಟ್ಟೆ, ಸಂಕಲ್ಪ ಸಹ ತಿಳಿಸ್ಕೊಟ್ಟಿದ್ದೀನಿ. ಇದೇ ಪ್ರಕಾರವಾಗಿ ಪೂಜೆಯನ್ನು ಮಾಡ್ಕೊಳ್ರಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ ಸ್ನೇಹಿತರೆ. ಎಲ್ಲರೂ ಸಾಧ್ಯ ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿನೇ ಪೂಜೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿರಿ, ತುಂಬ ಒಳ್ಳೆಯದಾಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ ಸ್ನೇಹಿತರೆ. ಇದಿಷ್ಟು ಆಷಾಢ ಮಾಸದಲ್ಲಿ ಮಾಡ್ತಕ್ಕಂಥ ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನು ನಿಮಗೆಲ್ಲ ತಿಳಿಸಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.